ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada IPL dugout. ನಾನ್ ಪ್ರತಿಮಾ. ಪಂಜಾಬ್ ವರ್ಸಸ್ ಲಕ್ನೋ ಹೇಗಿತ್ತು ಮ್ಯಾಚ್? ನೀವು ಕೂಡ ಗಮನಿಸಿರ್ತೀರಾ ಯಾರ್ಯಾರು ಏನೇನು ಎಡವಟ್ಟು ಮಾಡ್ಕೊಂಡ್ರು ಅಂತ. ಅದರಲ್ಲೂ Rishab Pant ವಿಚಾರವಾಗಿನೇ ತುಂಬಾನೇ ಪ್ರಶ್ನೆಗಳು ಕ್ರಿಯೇಟ್ ಆಗುತ್ತೆ. ಯಾಕೆ Rishab Pant ಬ್ಯಾಟಿಂಗ್ ಅನ್ನ ಮರ್ತ್ಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ, ಜೊತೆಗೆ ನಾಯಕತ್ವದ ಬಗ್ಗೆ ಕೂಡ ಒಂದಷ್ಟು ಪ್ರಶ್ನೆ ಇದೆ. ಹಾಗೆ PBS ಗೆಲುವಿಗೆ ಏನೇನ್ ಕಾರಣ, Shreyas Iyer ನಾಯಕತ್ವದಲ್ಲಿ ಪಂಜಾಬ್ ಕಿಂಗ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಸೊ ಈ ಮ್ಯಾಚ್ ನಲ್ಲಾದಂತಹ ಮಿಸ್ಟೇಕ್ ಏನು, ಟರ್ನಿಂಗ್ ಪಾಯಿಂಟ್ ಏನು, ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಮ್ಯಾಚ್ ವಿಚಾರವಾಗಿ ಜೊತೆಗೆ IPL ವಿಚಾರವಾಗಿ ಯಾವೆಲ್ಲ ವಿಷಯ ಟ್ರೆಂಡಿಂಗ್ ನಲ್ಲಿದೆ ಅದೆಲ್ಲವನ್ನ ಹೇಳ್ತೀನಿ ಇವತ್ತಿನ IPL dugout ನಲ್ಲಿ. ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು LSG. ಒಂದಷ್ಟು ಹೋಪ್ಸ್ ಇತ್ತು, ಯಾಕೆಂದ್ರೆ ಲಾಸ್ಟ್ ಮ್ಯಾಚ್ ಗೆದ್ದಿದ್ರು SRH ವಿರುದ್ಧ. ಅದು SRH ತವರು ನೆಲದಲ್ಲೇ ಹೋಗಿ LSG ಗೆದ್ಕೊಂಡು ಬಂದಿದ್ದು. ಬಟ್ ಈ ಸಲ ಯಾಕೋ ಅದಾಗ್ತಾ ಇಲ್ಲ, ಮತ್ತೆ ಕಳಪೆ ಫಾರ್ಮ್ ಮುಂದುವರೆದಿದೆ. ಅದರಲ್ಲೂ ಬ್ಯಾಟಿಂಗ್ ವಿಚಾರಕ್ಕೆ ಬರೋದಾದ್ರೆ Rishab Pant ಅವರ ಬ್ಯಾಟಿಂಗ್ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಕ್ರಿಯೇಟ್ ಆಗುತ್ತೆ. ಹಾಗೇನೆ LSG ತುಂಬಾನೇ ಕಷ್ಟಪಟ್ಟು 171 ರನ್ನ ಗಳಿಸ್ತು ಅಂತ ಹೇಳ್ಬೋದು. ಬ್ಯಾಟಿಂಗ್ ಫಸ್ಟ್ ಮಾಡಿ 171 ಗಳಿಸಿ 172 ಟಾರ್ಗೆಟ್ ಕೊಟ್ಟಿದ್ದು. ಸೊ ಫಸ್ಟ್ ಮ್ಯಾಚ್ ಸಮ್ಮರಿ ಬಗ್ಗೆನೇ ಮಾತಾಡೋದಾದ್ರೆ, ಏಡನ್ ಮ್ಯಾಕ್ರಮ್ ಗಳಿಸಿದ್ದು 28 ರನ್. ಇನ್ನು ಮಿಚೆಲ್ ಮಾರ್ಷ್ ಈ ಸಲ ಯಾಕೋ ಚೆನ್ನಾಗಿ ಆಟ ಆಡ್ಲಿಲ್ಲ, ಯಾಕಂದ್ರೆ ಲಾಸ್ಟ್ 2 ಮ್ಯಾಚ್ ನಲ್ಲೂ ಕೂಡ ಒಳ್ಳೆ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಇವ್ರ ಕಡೆಯಿಂದ ಮೂಡ್ ಬಂದಿತ್ತು. ಬಟ್ ಈ ಸಲ ಯಾಕೋ ಅದಾಗ್ಲಿಲ್ಲ. ಇನ್ನು ನಿಕೋಲಸ್ ಪೂರನ್ 44, ಪ್ರತಿ ಮ್ಯಾಚ್ ನಲ್ಲೂ ನಿಕೋಲಸ್ ಪೂರನ್ ಸಖತ್ತಾಗಿ ಆಡ್ತಾ ಇದ್ದಾರೆ. ಹಾಗೆ ಲಾಸ್ಟ್ 2 ಮ್ಯಾಚ್ ನಲ್ಲೂ ಕೂಡ ಹಾಫ್ ಸೆಂಚುರಿ ಬಾರಿಸಿದ್ರು. ಈ ಸಲ ಕೂಡ ಅವರ ಬ್ಯಾಟಿಂಗ್ ನಿಂದ ಇನ್ನಷ್ಟು ರನ್ ಬರುತ್ತೆ ಅನ್ನೋ ನಿರೀಕ್ಷೆ ಇತ್ತು, ಬಟ್ 44 ಔಟ್ ಆಗ್ಬಿಟ್ರು. ಇನ್ನು Rishab Pant ಈ ಸಲಾನು ಗಳಿಸಿದ್ದು 2. ನಿಮಗೆ ಗೊತ್ತಿದೆ, ಫಸ್ಟ್ ಮ್ಯಾಚ್ ನಲ್ಲಿ 0, ಸೆಕೆಂಡ್ ಮ್ಯಾಚ್ ನಲ್ಲಿ ಒಂದು 10 ಅಂಕಿ ದಾಟೋದಕ್ಕೂ ಕೂಡ ಕಷ್ಟಪಟ್ರು. ಈಗ ನೋಡಿದ್ರೆ 2 ಅಷ್ಟೇ ಅವ್ರು ಗಳಿಸಿದ್ದು. ಇನ್ನು Ayush Badoni ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ರು, ಬಟ್ ಅನ್ಫಾರ್ಚುನೇಟ್ಲಿ ಔಟ್ ಆಗ್ಬೇಕಾಗಿ ಬಂತು. 41 ರನ್ಗೆ ಔಟ್ ಆದ್ರು. ಇನ್ನು ಡೇವಿಡ್ ಮಿಲ್ಲರ್ 19, ಅಬ್ದುಲ್ ಸಮದ್ ಇವರು ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ರು, ಬಟ್ 27 ರನ್ ಗಳಿಸೋದಕ್ಕಷ್ಟೇ ಆಗಿದ್ದು. ಇನ್ನು ಶಾರ್ದೂಲ್ ಠಾಕೂರ್ ಕೊನೆಯಲ್ಲಿ ಬಂದು 3 ರನ್ ಗಳಿಸ್ತಾರೆ. ಅದನ್ ಬಿಟ್ರೆ ಎಕ್ಸ್ಟ್ರಾಸ್ ಅಂತ 7 ಸಿಕ್ಕಿ ಟೋಟಲ್ ಸ್ಕೋರ್ 171 ಆಯ್ತು. ಇನ್ನು ಪಂಜಾಬ್ ಕಿಂಗ್ಸ್ ನ ಬೌಲಿಂಗ್ ವಿಭಾಗದ ಬಗ್ಗೆ ಮಾತನಾಡೋದಾದ್ರೆ ಹರ್ಷದೀಪ್ ಸಿಂಗ್ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. 3 ವಿಕೆಟ್ ಅನ್ನ ಅವರು ತೆಗೆದುಕೊಂಡಿದ್ದು. ಇನ್ನು ಮಿಕ್ಕಂತೆ ಚಹಲ್ಗೆ, ಜಾನ್ಸನ್ಗೆ, ಗ್ಲೆನ್ Maxwell ಗೆ ಹಾಗೆ ಲುಕಿ ಫರ್ಗ್ಯೂಸನ್ಗೆ ಒಂದೊಂದು ವಿಕೆಟ್ ಸಿಗುತ್ತೆ. ಇನ್ನು ಪಂಜಾಬ್ ಕಿಂಗ್ಸ್ ಬ್ಯಾಟಿಂಗ್ ಬಗ್ಗೆ ಮಾತಾಡೋದಾದ್ರೆ ನಿಜಕ್ಕೂ ಬ್ಯಾಟಿಂಗ್ ನಲ್ಲಿ ಕಿಂಗ್ಸ್ ಅಂತಾನೆ ಕರೆಸ್ಕೊಂಡ್ರು ಇವರು. ಅಷ್ಟ್ರ ಮಟ್ಟಿಗಿತ್ತು ಇವರ ಪರ್ಫಾರ್ಮೆನ್ಸ್. ಪ್ರಿಯಾಂಶ್ ಆರ್ಯ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನಿರೀಕ್ಷೆ ಇತ್ತು ಅವ್ರ ಮೇಲೆ, ಬಟ್ ಈ ಸಲ ಯಾಕೋ ಅದಾಗ್ಲಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಕೇವಲ 8 ರನ್ ಗಳಿಸಿದವರು. ಇನ್ನು ಪಂಜಾಬ್ ಪರವಾಗಿ Prabhsimran Singh ಸಖತ್ತಾಗಾಡಿದ್ರು, 69 ರನ್ ಗಳಿಸಿದ್ದು. ಇನ್ನು Shreyas Iyer ಆಸ್ ಯೂಶುವಲ್ ನಾಯಕನ ಆಟ ಆಡಿದ್ರು, 52 ರನ್ ಗಳಿಸಿದ್ರು. ಇನ್ನು ಕೊನೆಯಲ್ಲಿ ಬಂದ ನೇಹಲ್ ವಧೇರಾ 43 ರನ್ ಗಳಿಸಿದ್ದು ಕೇವಲ 25 ಬಾಲ್ಗೆ.
ಸೊ 177 ರನ್ ಗಳಿಸುವ ಮೂಲಕ PBKS ಲಕ್ನೋವನ್ನ ಸೋಲಿಸಿದೆ. ಇಲ್ಲಿ ಶಾರ್ದೂಲ್ ಠಾಕೂರ್ಗೆ ಈ ಸಲ ಯಾವ ವಿಕೆಟು ಸಿಗ್ಲಿಲ್ಲ, ಆದ್ರೆ ದಿಗ್ವೇಶ್ ಸಿಂಗ್ಗೆ 2 ವಿಕೆಟ್ ಸಿಕ್ತು. ಇನ್ನ ಯಾವೊಬ್ಬ ಬೌಲರ್ಗೂ ಕೂಡ ವಿಕೆಟ್ ಸಿಗ್ಲಿಲ್ಲ, ಯಾಕಂದ್ರೆ ಅದಕ್ಕೆ ಅವಕಾಶವನ್ನ ಕೊಡ್ಲೇ ಇಲ್ಲ ಪಂಜಾಬ್ ಕಿಂಗ್ಸ್ ಅವರು. ಸೊ ಈಗ ಪಂಜಾಬ್ ಗೆಲುವಿನ ಹೀರೋ ಯಾರು, ಹಾಗೆ LSG ಸೋಲಿಗೆ ಯಾರ್ ಕಾರಣ, ವಿಲನ್ ಯಾರಾದ್ರು, ಜೊತೆಗೆ ಟರ್ನಿಂಗ್ ಪಾಯಿಂಟ್ ಯಾವ್ದಾಯ್ತು ಮ್ಯಾಚ್ದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋಣ ಎಲ್ಲೆಲ್ಲಿ ಎಡವಟ್ಟಾಯ್ತು ಅನ್ನೋ ವಿಚಾರದ ಬಗ್ಗೆ. ಇಲ್ಲಿ ಪಂಜಾಬ್ ಕಿಂಗ್ಸ್ ಗೆಲುವಿಗೆ ಕಾರಣ ಏನು? ಅಫ್ಕೋರ್ಸ್ Prabhsimran Singh ಬಗ್ಗೆನೇ ಎಲ್ಲಾ ಕಡೆ ಮಾತು. ಒಳ್ಳೆ ಸಖತ್ತಾಗಿ ತುಂಬಾ ವ್ಯಾಲ್ಯೂಯಬಲ್ ಪರ್ಫಾರ್ಮೆನ್ಸ್ ಅನ್ನ ಅವ್ರು ಕೊಟ್ರು. ಈ ಕಾರಣಕ್ಕಾಗೇನೆ ಪಂಜಾಬ್ ಬೇಗ ಚೇಸಿಂಗ್ ಮಾಡುವಲ್ಲಿ ಯಶಸ್ವಿ ಆಯ್ತು ಅಂತ ಹೇಳ್ಬೋದು. ಜೊತೆಗೆ Shreyas Iyer ಕೂಡ ಚೆನ್ನಾಗಿ ಆಟ ಆಡಿದ್ರು. ಕೊನೆಯಲ್ಲಿ ಬಂದಂತಹ ನೇಹಲ್ ವಧೇರಾ, 3 ಜನ ಅಂದ್ರೆ ಕೇವಲ ಔಟ್ ಆಗಿದ್ 2 ಆಗಿದ್ರು ನೇಹಲ್ ವಧೇರಾ ಅವರು ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬ್ಯಾಟಿಂಗ್ ನಲ್ಲಿ ಫಸ್ಟ್ ಕಳಪೆ ಪರ್ಫಾರ್ಮೆನ್ಸ್ ಕಾಣಿಸ್ತು ಪಂಜಾಬ್ ಕಡೆಯಿಂದ. ಬಟ್ ನಂತರ ಬಂದಂತಹ Shreyas Iyer ಆಗಿರ್ಬೋದು, ವಧೇರಾ ಆಗಿರ್ಬೋದು, ಅವರ ಆಟ ಅವ್ರು ಆಡಿದ್ರು, ಗೆಲುವಿಗೆ ಕಾರಣ ಆದ್ರು ಅಂತ ಹೇಳ್ಬೋದು. ಇನ್ನು LSG ಸೋಲಿಗೆ ನಿಜವಾದ ಕಾರಣ ಇಲ್ಲಿ ಯಾರು ಅಂತ ಅಂದ್ರೆ, ಕೆಲವರು ಪೂರನ್ ಈ ಸಲ ಚೆನ್ನಾಗಿ ಆಟ ಆಡ್ಬೇಕಾಗಿತ್ತು, ಜಾಸ್ತಿ ಸ್ಕೋರ್ ಮಾಡಬಹುದಾಗಿತ್ತು ಅಂತ ಅವ್ರ ಕಡೆ ಬೆರಳು ಮಾಡಿ ತೋರಿಸ್ಬೋದು. ಬಟ್ ಅವ್ರ ಆಟ ಅವ್ರು ಆಡಿದ್ದಾರೆ. ಈ ಹಿಂದಿನ 2 ಮ್ಯಾಚ್ಗಳಲ್ಲಿ ಚೆನ್ನಾಗಿ ಆಡಿದ್ದಾರೆ, ಈ ಮ್ಯಾಚ್ ನಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ರು. ಅನ್ಫಾರ್ಚುನೇಟ್ಲಿ ಔಟ್ ಆದ್ರು. ಹಾಫ್ ಸೆಂಚುರಿ ಬಾರಿಸ್ತಾರೆ ಈ ಸಲನೂ ಅಂತ ಅಂದ್ಕೊಂಡಿದ್ವಿ, ಬಟ್ ಅದಾಗ್ಲಿಲ್ಲ. ಇವ್ರ ಆಟ ಇವ್ರು ಆಡಿದ್ದಾರೆ. ಆದ್ರೆ Rishab Pant ಬಗ್ಗೆನೆ ಬಹಳಷ್ಟು ಪ್ರಶ್ನೆಗಳು ಕೇಳ್ಬೇಕಾಗತ್ತೆ. ಬ್ಯಾಟಿಂಗ್ ಮರ್ತ್ಬಿಟ್ರ Rishab Pant ಅಂತ? ಯಾಕೆಂದ್ರೆ IPL ನ ಈ ಸೀಸನ್ ನ ದುಬಾರಿ ಆಟಗಾರ, 27 ಕೋಟಿಗೆ ಸೇಲ್ ಆಗಿರೋದು. ಪಂತ್ ಆಟದ ಬಗ್ಗೆ ಅಭಿಮಾನಿಗಳಿಗೂ ಕೂಡ ತುಂಬಾ ಬೇಸರ ಇದೆ. ಡೇರ್ ಡೆವಿಲ್ ಬ್ಯಾಟಿಂಗ್ ಎಲ್ ಹೋಯ್ತು, ಯಾಕೆ ಬ್ಯಾಟಿಂಗ್ ಅನ್ನ ಮರ್ತ್ಬಿಟ್ಟಿದ್ದಾರೆ, ರನ್ಗಳು ಕೂಡ ಮೂಡ್ ಬರ್ತಾ ಇಲ್ಲ, ನಾಯಕತ್ವದಲ್ಲೂ ಕೂಡ ಎಫೆಕ್ಟಿವ್ ಆಗಿ ಕಾಣಿಸ್ಕೊಳ್ತಾ ಇಲ್ಲ ಅಂತ ಬಹಳಷ್ಟು ಮಂದಿಗೆ ಬೇಸರ ಇದೆ. ಅವರ ಫ್ಯಾನ್ಸ್ಗಾಗಿರ್ಬೋದು, ಜೊತೆಗೆ LSG ಟೀಮ್ಗಾಗಿರ್ಬೋದು, LSG ಫಾಲೋವರ್ಸ್ಗಾಗಿರ್ಬೋದು. ಇಲ್ಲಿ ಲಕ್ನೋ ತಂಡ ಸೀಸನ್ ಮೊದಲ ಪಂದ್ಯದಲ್ಲೇ ಡೆಲ್ಲಿ ಸವಾಲನ್ನ ಫೇಸ್ ಮಾಡಿದ್ದು. 4ನೇ ಕ್ರಮಾಂಕದಲ್ಲಿ ಬಂದಂತಹ ಪಂತ್ 0ಗೆ ಔಟ್ ಆಗ್ಬಿಡ್ತಾರೆ. ಇನ್ನು ಎರಡನೇ ಪಂದ್ಯದಲ್ಲಿ ಫ್ಲಾಪ್ ಆಗ್ತಾರೆ, ಜಸ್ಟ್ 15 ರನ್ಗೆ ಔಟ್ ಆಗ್ತಾರೆ. ಫಸ್ಟ್ ಮ್ಯಾಚ್ ನಲ್ಲಿ ಡಕ್ಔಟ್, ನೆಕ್ಸ್ಟ್ ಮ್ಯಾಚ್ ನಲ್ಲಿ ಆಡೋ ಅವಕಾಶ ಆಯ್ತು, ಯಾವುದೇ ಪ್ರೆಷರ್ ಏನ್ ಇದ್ದ ಹಾಗಿರ್ಲಿಲ್ಲ, ಅಲ್ಲೂ ಕೂಡ ಔಟ್ ಆಗ್ಬಿಡ್ತಾರೆ. ಎಲ್ಲೋ ಒಂದ್ ಕಡೆ ಅವ್ರಿಗೆ ಮೆಂಟಲಿ ಪ್ರೆಷರ್ ಜಾಸ್ತಿ ಆಗ್ತಾ ಇದೆಯಾ ನಾಯಕತ್ವ ನಿಭಾಯಿಸ್ಕೊಂಡು ಆಟ ಆಡೋದು ಅನ್ನೋ ಪ್ರಶ್ನೆ. ಯಾಕೆಂದ್ರೆ 2 ಇನ್ನಿಂಗ್ಸ್ಗಳಲ್ಲಿ ಫೇಲ್ಯೂರ್ ಆಗಿರೋದ್ರಿಂದ ಅಭಿಮಾನಿಗಳಿಗೆ ಸಹಜವಾಗಿ ಬೇಸರ ಆಗುತ್ತೆ. ಸೊ ಮೆಂಟಲ್ ಪ್ರೆಷರ್ ಇದಕ್ಕೆಲ್ಲ ಕಾರಣ ಅಂತ ಹೇಳ್ಬೋದು. ಅವರ ಫಿಯರ್ಲೆಸ್ ಆಟಿಟ್ಯೂಡ್ ಎಲ್ಲಿ ಹೋಯ್ತು ಅಂತ ಕೇಳ್ತಾ ಇದ್ದಾರೆ. ಮೆಗಾ ಆಕ್ಷನ್ ನಲ್ಲಿ ಪಂತ್ ಪಡೆದುಕೊಂಡಿದ್ದು 27 ಕೋಟಿ, ಆದ್ರೆ ಇಲ್ಲಿ ಆ ಹಣಕ್ಕೆ, ಆ ಮೌಲ್ಯಕ್ಕೆ ನಿಜವಾಗ್ಲೂ ನ್ಯಾಯ ಕೊಡ್ತಾ ಇದ್ದಾರಾ ಅಂತ ಕೇಳ್ಬೇಕಾಗತ್ತೆ. ಇನ್ನು ಓನರ್ ನಿರೀಕ್ಷೆ ಕೂಡ ಪಂತ್ಗೆ ತುಂಬಾ ಪ್ರೆಷರ್ ಕೊಡ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಫ್ಯಾನ್ ನಿರೀಕ್ಷೆ ಅನ್ನೋದು ಬೇಡ, ಲಕ್ನೋ ಸೂಪರ್ ಜೈಂಟ್ಸ್ ಓನರ್ ನಿರೀಕ್ಷೆ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ತನ್ನ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಧೋನಿಯನ್ನೇ ರಾತ್ರೋರಾತ್ರಿ ಗದ್ದುಗೆಯಿಂದ ಕೆಳಗಿಳಿಸಿದ್ರು. ಕಳೆದ ಸೀಸನ್ ಅಲ್ಲಿ ಕನ್ನಡಿಗ ರಾಹುಲ್ಗೂ ಕೂಡ ಅವಮಾನ ಮಾಡಿದ್ರು. ಈಗ ಪಂತ್ ಮೇಲೆ ಸಹಜವಾಗಿ ನಿರೀಕ್ಷೆ ಜಾಸ್ತಿ ಇರುತ್ತಲ್ವಾ, ಆದ್ರೆ ಎರಡೂ ಮ್ಯಾಚ್ ಅಲ್ಲಿ ಸೋತ್ಬಿಟ್ಟಿದ್ದಾರೆ. ಒಂದ್ ಮ್ಯಾಚ್ ಅಷ್ಟೇ ಗೆಲ್ಲೋಕ್ಕಾಗಿರೋದು. ಅವರ ಕೋಪಕ್ಕೂ ಕೂಡ ಪಂತ್ ತುತ್ತಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಇವ್ರ ವಿಚಾರದಲ್ಲಿ ಗೋಯಂಕ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಮುಂದುವರ್ಕೊಂಡು ಬಂದ್ರೆ. ಸೊ ಇನ್ನೂ ಬಹಳಷ್ಟು ಮ್ಯಾಚ್ ಇದೆ, ಈ 3 ಮ್ಯಾಚ್ ಇಂದಾನೆ ಎಲ್ಲವನ್ನು ಡಿಸೈಡ್ ಮಾಡೋದಕ್ಕಾಗೋದಿಲ್ಲ. ಸೊ ಮುಂದಿನ ದಿನಗಳಲ್ಲಾದ್ರೂ ಪಂತ್ ಕಮ್ ಬ್ಯಾಕ್ ಮಾಡ್ತಾರಾ ಕಾದು ನೋಡ್ಬೇಕಾಗತ್ತೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಸುದ್ದಿ ಆಗ್ತಾ ಇರೋದು, ಮಾತುಕತೆ ನಡೀತಾ ಇರೋದು Prabhsimran Singh ಬಗ್ಗೆನೆ. ಅವರ ಆಟ ಅಷ್ಟೊಂದು ಚೆನ್ನಾಗಿತ್ತು ಅಂತ ಎಲ್ಲರೂ ಕೂಡ ಹೊಗಳ್ತಾ ಇದ್ದಾರೆ. ಯುವರಾಜ್ ಸಿಂಗ್ ಕೂಡ ಒಂದು ಪೋಸ್ಟ್ ಮಾಡಿ ಅವರನ್ನ ಹೊಗಳ್ತಾ ಇದ್ದಾರೆ. ಜೊತೆಗೆ ಸಂಜೀವ್ ಗೋಯಂಕ ಅವ್ರ ಬಗ್ಗೆನೆ ಒಂದಷ್ಟು ಟಾಕ್ಸ್ ಇದೆ. ಯಾಕೆಂದ್ರೆ ಈ ಹಿಂದೆ ಅವ್ರು ಯಾವ ರೀತಿ ನಡ್ಕೊಳ್ತಾ ಇದ್ರು, ತನ್ನ ತಂಡ ಸೋತ್ರೆ ತನ್ನ ಟೀಮ್ ಅವ್ರ ಜೊತೆ ಯಾವ ರೀತಿ ನಡ್ಕೊಳ್ತಾ ಇದ್ರು ಅಂತ. ಆ ತರ ಯಾವುದೇ ಅವರ ರಿಯಾಕ್ಷನ್ ಕಾಣಿಸದೇ ಇದ್ರು ಒಂದ್ ರೀತಿ ಸೈಲೆಂಟ್ ಆಗಿ ಕೂತಿದ್ರು ಮ್ಯಾಚ್ ಸೋಲ್ತಾ ಇದ್ದಾಗ. ಆ ಫೋಟೋ ಜೊತೆಗೆ ಮ್ಯಾಚ್ ಮುಗಿದಾದ್ಮೇಲೆ Shreyas Iyer ಅವರ ಬಳಿ ಬರ್ತಾರೆ. ಅಂದ್ರೆ ಆಪೋಸಿಟ್ ಟೀಮ್ ನ ಕ್ಯಾಪ್ಟನ್ PBSK captain Shreyas Iyer ಬಳಿ ಬಂದು ತುಂಬಾ ಹೊತ್ತು ಮಾತಾಡ್ತಾರೆ. ಅವ್ರನ್ನ ಹೊಗಳ್ತಿರೋ ರೀತಿಯಲ್ಲಿ ಆಟ ಸಖತ್ತಾಗಿ ಆಡಿದ್ರಿ ಅಂತ ಅವ್ರನ್ನ ಅಪ್ರಿಶಿಯೇಟ್ ಮಾಡೋ ರೀತಿಯಲ್ಲಿ ಕಂಡು ಬಂತು. ಒಂದ್ ರೀತಿ ಡಿಫ್ರೆಂಟ್ ಆಗಿತ್ತು ಇವರ ಈ ಮ್ಯಾನರಿಸಮ್ ಆಫ್ಟರ್ ಮ್ಯಾಚ್ ಅಂತ ಹೇಳ್ಬೋದು. ಇದರ ಜೊತೆಗೆ ನಿಮಗೆ ಗೊತ್ತೇ ಇದೆ, ಇವತ್ತು RCB match ಇರೋದು, ಅದು ಕೂಡ ಹೋಮ್ ಗ್ರೌಂಡ್ ನಲ್ಲಿ. ಸೊ RCB ವಿಚಾರದಲ್ಲೇ ಹೆಚ್ಚು ಟ್ರೆಂಡಿಂಗ್ ನಲ್ಲಿರೋ ವಿಚಾರ ಅಂತ ಹೇಳ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. RCB versus GT ಅಂತ ಬಂದಾಗ ಇದು ಗುರು ಶಿಷ್ಯರ ಕಾಳಗ ಅಂತಾನು ಹೇಳ್ಬೋದು. ಯಾಕಂದ್ರೆ ನಿಮಗೆ ಗೊತ್ತೇ ಇದೆ, ಕಳೆದ ಸೀಸನ್ ತನಕ ಮೊಹಮ್ಮದ್ ಸಿರಾಜ್ ನಮ್ಮ RCB team ನಲ್ಲೇ ಇದ್ದಿದ್ದು. ಸೊ RCBಯ ವಿರುದ್ಧವೇ ಈಗ ಕಣಕ್ಕಿಳಿತಾ ಇದ್ದಾರೆ ಅಂದ್ರೆ ಯಾವ ರೀತಿ ಇರಬಹುದು ಇವರ ಪರ್ಫಾರ್ಮೆನ್ಸ್, ವಿರಾಟ್ ಕೊಹ್ಲಿಗೆ ಇವ್ರು ಬೌಲಿಂಗ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಯಾವ ರೀತಿಯಾಗಿರ್ಬೋದು ಅಂತ ನೋಡೋದಕ್ಕೆ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. 2 ಮ್ಯಾಚ್ ಅಲ್ಲಿ ಗೆದ್ದಿರೋದು RCB, ಈಗ ಮೂರನೇ ಮ್ಯಾಚ್ ಅಂದ್ರೆ ಹ್ಯಾಟ್ರಿಕ್ ಗೆಲುವು ಸಾಧಿಸುತ್ತಾ, ಜೊತೆಗೆ GTಗೆ ಒಂದ್ ಸೋಲು ಒಂದು ಜಯ ಸಿಕ್ಕಿದೆ. ಈ ಸಲ ಏನಾಗಬಹುದು? ಹೋಮ್ ಗ್ರೌಂಡ್ ಅನ್ನೋ ಅಡ್ವಾಂಟೇಜ್ ಇದ್ರೂ ಕೂಡ ರನ್ಸ್ ಜಾಸ್ತಿ ಬರ್ಬೋದು, ಆದ್ರೆ ಬೌಲರ್ಸ್ಗೆ ಒಂದಷ್ಟು ಪ್ರೆಷರ್ ಇದ್ದೇ ಇರುತ್ತೆ ಇವತ್ತಿನ ಮ್ಯಾಚ್ ನಲ್ಲಿ. ಯಾಕೆಂದ್ರೆ ನಮ್ಮ ಚಿನ್ನಸ್ವಾಮಿ ಪಿಚ್ ಬಗ್ಗೆನೇ ಹೇಳೋದಾದ್ರೆ ರನ್ಗಳು ಜಾಸ್ತಿ ಬರುತ್ತೆ, ಜೊತೆಗೆ ಬೌಲರ್ಸ್ ಮೇಲೆ ಪ್ರೆಷರ್ ಕೂಡ ಇರೋದ್ರಿಂದ ಇದನ್ನ ಯಾವ ರೀತಿ ನಿಭಾಯಿಸುತ್ತೆ RCB ಅನ್ನೋದು. ಈ ಹಿಂದಿನ ಹಿಸ್ಟ್ರಿಯನ್ನ ನೋಡೋದಾದ್ರೆ ಈ ಹೋಮ್ ಗ್ರೌಂಡ್ ನಲ್ಲಿ RCBಯ ಪರ್ಫಾರ್ಮೆನ್ಸ್ ವಾವ್ ಅನ್ನೋ ತರ ಏನ್ ಹೇಳೋ ಹಾಗಿಲ್ಲ. ಆವರೇಜ್ ಆವರೇಜ್ ಓಕೆ ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದಷ್ಟು ಸೋಲು ಕಂಡಿದೆ, ಗೆಲುವನ್ನ ಕೂಡ ಕಂಡಿರೋದ್ರಿಂದ GT ವಿರುದ್ಧ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿ ಇರಬಹುದು? ಸದ್ಯಕ್ಕೆ ಪ್ಲೇಯಿಂಗ್ 11 ಅಲ್ಲಂತೂ ಯಾವುದೇ ಬದಲಾವಣೆಗಳು ಆಗೋದಿಲ್ಲ. ಯಾಕೆಂದ್ರೆ ಎರಡೂ ಮ್ಯಾಚ್ ಅನ್ನ ಗೆದ್ದಿರೋದ್ರಿಂದ ಈ ತಂಡವನ್ನ ಚೇಂಜ್ ಮಾಡೋದಕ್ಕೆ ಮ್ಯಾನೇಜ್ಮೆಂಟ್ ಕೂಡ ಬಯಸೋದಿಲ್ಲ. ಅದೇ ಟೀಮ್ ಕಂಟಿನ್ಯೂ ಆಗುತ್ತೆ. ಲಿಯಾಮ್ ಲಿವಿಂಗ್ ಸ್ಟೋನ್ ಒಬ್ರು ಲಯಕ್ಕೆ ಮರಳಬೇಕು ಅನ್ನೋದನ್ನ ಬಿಟ್ರೆ ಇನ್ನೆಲ್ಲರೂ ಕೂಡ ಸೂಪರ್ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಕೊಂಡು ಬರ್ತಾ ಇದ್ದಾರೆ. ಸೊ GT ವಿರುದ್ಧ ಇವತ್ತು RCBಯ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿರುತ್ತೆ, ಅಭಿಮಾನಿಗಳೇನು ನಾವು ಕೂಡ ನೋಡೋದಕ್ಕೆ ಕಾತರರಾಗಿದ್ದೀವಿ. ಈ ಮ್ಯಾಚ್ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಆಗಿರ್ಬೋದು, ಆಫ್ಟರ್ ಮ್ಯಾಚ್ ಏನೇನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಬಹಳಷ್ಟು ಇನ್ಫಾರ್ಮೇಶನ್ ಅನ್ನ ನಿಮ್ಮ Oneindia Kannada ಕೊಡ್ತಾ ಇರುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ IPL dugout.